ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of company.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate, building tomorrow, today.
Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಜನವರಿ 30 ಅಂದರೆ ನಿನ್ನೆ ದಿನ ಮಹಾತ್ಮ ಗಾಂಧಿಯವರ ಪುಣ್ಯತಿಥಿಯ ದಿನ. ಭಾರತ ಅಂದು ಶೋಕದಲ್ಲಿರುತ್ತೆ. ಆದರೆ ಅದೇ ದಿನ ಗಾಂಧಿ ಹಂತಕ ನಾಥೂರಾಮ ಗೋಡ್ಸೆಯ ಅಭಿಮಾನಿಗಳಿಗೆ ಸಂಭ್ರಮದ ದಿನ. ನಿನ್ನೆ ಕೂಡ ಗೋಡ್ಸೆ ಅಭಿಮಾನಿಗಳು ಮತ್ತೊಮ್ಮೆ ಸಂಭ್ರಮಿಸಿದ್ದಾರೆ. ನಿನ್ನೆ ದಿನ ಮಹಾತ್ಮ ಗಾಂಧಿ ಹತ್ಯೆಯನ್ನ ಸಂಭ್ರಮಿಸಿರುವ ಅಖಿಲ ಭಾರತ ಹಿಂದೂ ಮಹಾಸಭಾದವರು ಭಾರತದ ಮೊದಲ ಭಯೋತ್ಪಾದಕ ಗೋಡ್ಸೆಗೆ ಜೈಕಾರ ಹಾಕಿದ್ದಾರೆ. ಗಾಂಧಿ ಹತ್ಯೆಯನ್ನ ಸಂಭ್ರಮಿಸಿ ಗೋಡ್ಸೆಯನ್ನ ಬೆಂಬಲಿಸಿ ನಿನ್ನೆ ಉತ್ತರ ಪ್ರದೇಶದ ಮೀರತ್ನಲ್ಲಿ ಕಾರ್ಯಕ್ರಮವನ್ನು ಕೂಡ ನಡೆಸಿದ್ದಾರೆ. ಹಿಂದೂ ಮಹಾಸಭಾದ ಲೀಡರ್ ಅಶೋಕ್ ಶರ್ಮಾ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆದಿದೆ. ಯಾವ ಗಾಂಧೀಜಿ ಭಾರತಕ್ಕೆ ರಾಷ್ಟ್ರಪಿತ ಆಗಿದ್ದಾರೋ ಅದೇ ಭಾರತದ ದೇಶದಲ್ಲಿ ಗಾಂಧೀಜಿಯ ಹತ್ಯೆಯನ್ನ ಬೆಂಬಲಿಸಿ ಹಂತಕನನ್ನ ಗೌರವಿಸಿ ಕಾರ್ಯಕ್ರಮವು ನಡೆಯುತ್ತಿದೆ. ಯೋಗ್ಯ ರಾಜ್ಯದಲ್ಲಿ ದೇಶದ್ರೋಹಿ ಗೋಡ್ಸೆಯ ಸಂತಾನಗಳು ದೇಶದ್ರೋಹದ ಕಾರ್ಯಕ್ರಮ ನಡೆಸಿದ್ರೂ ಅಲ್ಲಿನ ವ್ಯವಸ್ಥೆ ಅದನ್ನ ನೋಡಿ ಕಣ್ಮುಚ್ಚಿ ಕೂತಿದೆ. JNUನಲ್ಲಿ ಅಫ್ಜಲ್ ಗುರು ಜಯಂತಿ ಆಚರಿಸಿದರು ಎಂದು ಸುಳ್ಳು ಪ್ರಚಾರ ಮಾಡಿ ಅಮಾಯಕರನ್ನ ಜೈಲಿನಲ್ಲಿಡುವ ಇದೇ ಸರ್ಕಾರ ಗಾಂಧೀಜಿಯ ಹಂತಕ ಗೋಡ್ಸೆಯನ್ನ ಬೆಂಬಲಿಸಿ ಕಾರ್ಯಕ್ರಮ ನಡೆಸುವವರನ್ನ ತಡೆಯುವ ಕೆಲಸವನ್ನ ಮಾಡಿಲ್ಲ. ಈ ಮೋದಿ ಮತ್ತು ಯೋಗಿ ಸರ್ಕಾರ ಅಂತಹ ಕೆಲಸ ಮಾಡುತ್ತೆ ಅಂತ ನಿರೀಕ್ಷೆ ಮಾಡೋದೇ ತಪ್ಪಾಗತ್ತೆ. ಹಾಗಾಗಿ ಭಾರತ ಗಾಂಧಿಯ ಸತ್ಯ ಮತ್ತು ಅಹಿಂಸೆಯ ಭಾರತವಾಗಿ ಉಳಿದಿಲ್ಲ ಎನ್ನಬಹುದು. ಇವೆಲ್ಲ ಈ ಭಾರತ ಗೋಡ್ಸೆಯ ಭಾರತವಾಗಿ ಬದಲಾಗ್ತಾ ಇರುವ ಮುನ್ಸೂಚನೆಗಳನ್ನ ಕಾಣ್ತಾ ಇದೆ. ಹಿಂದೂ ಮಹಾಸಭಾ ಕಾರ್ಯಕ್ರಮದಲ್ಲಿ ಅದರ ನಾಯಕನ ಡಿಮ್ಯಾಂಡ್ ಏನಂದ್ರೆ ಗಾಂಧೀಜಿಗೆ ಕೊಟ್ಟಿರುವ ರಾಷ್ಟ್ರಪಿತ ಗೌರವವನ್ನ ತೆಗೆದು ಹಾಕಬೇಕಂತೆ, ಹಾಗೆ ಗೋಡ್ಸೆಯ ಕುಟುಂಬವನ್ನ ಗೌರವಿಸಬೇಕು ಅಂತ ಆತ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾನೆ. ಅಂದ್ರೆ ಇವರ ಉದ್ದೇಶ ಸ್ಪಷ್ಟ ಇದೆ, ಅದು ಭಾರತದ ಆತ್ಮವನ್ನ ತೊಲಗಿಸುವ ಉದ್ದೇಶ ಹೊಂದಿದೆ. ಹಾಗೆ ಭಾರತದಲ್ಲಿ ಆಳವಾಗಿ ಬೇರು ಬಿಟ್ಟಿರುವ ಗಾಂಧಿವಾದವನ್ನ ತೊಲಗಿಸುವ ಉದ್ದೇಶದಿಂದಲೇ ಅವರು ಈ ಡಿಮ್ಯಾಂಡ್ ಮಾಡಿದ್ದಾರೆ. ಸ್ವಲ್ಪ ಸಮಯದ ಹಿಂದೆ ಹಿಂದೂ ಕಾರ್ಯಕರ್ತೆ ಮೀನಾಕ್ಷಿ ಸೆಹರಾವತ್ ಕೂಡ ಇಂತಹದ್ದೇ ಅವಿವೇಕದ ಮಾತುಗಳನ್ನಾಡಿದ್ಲು. ಗಾಂಧಿ ಹುಟ್ಟುವ ಮೊದಲೇ ಭಾರತ ಇತ್ತು, ಭಾರತದಲ್ಲಿ ಹುಟ್ಟಿದ ಗಾಂಧಿ ರಾಷ್ಟ್ರಕ್ಕೆ ತಂದೆಯಾಗಲು ಹೇಗೆ ಸಾಧ್ಯ ಎಂದು ಪ್ರಶ್ನಿಸಿದ್ದ ಆಕೆ ಗಾಂಧಿಯವರನ್ನ ಭಾರತದ ರಾಷ್ಟ್ರಪಿತ ಎಂದು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ ಎಂದಿದ್ಲು. ಹೌದು, ಗಾಂಧಿ ಹುಟ್ಟುವ ಮೊದಲೇ ಭಾರತ ಇತ್ತು. ಆದರೆ ಗಾಂಧಿ ಚಳುವಳಿಗೂ ಮುನ್ನ ಇದ್ದ ಭಾರತದಲ್ಲಿ ಸ್ವಾತಂತ್ರ್ಯ ಇತ್ತ, ಸಮಾನತೆ ಇತ್ತ, ಬಡವರ ನ್ಯಾಯದ ಕೂಗಿಗೆ ಧ್ವನಿ ಕೊಡೋವರಿದ್ದರ? ನಿಮ್ಮಂತಹ ಮೇಲ್ಜಾತಿಯವರು ಕಾಲಕಸಕ್ಕಿಂತ ಹೀನಾಯವಾಗಿ ನೋಡ್ತಾ ಇದ್ದ ದಲಿತರನ್ನ ಅಪ್ಪಿಕೊಂಡವರಿದ್ರ? ಭಾರತ ಮತ್ತು ಗಾಂಧಿ ಬೇರೆ ಬೇರೆ ಎಂದು ಅಂದುಕೊಂಡಿರುವ ಈ ಅವಿವೇಕಿಗಳಿಗೆ ಭಾರತದ ಅಸ್ಮಿತೆಯ ಕುರಿತಾಗಿ ಒಂದಿಂಚು ಗೊತ್ತಿಲ್ಲ ಅಂತಾಯಿತು. ಇವರಿಗೆ ಗಾಂಧಿ ಯಾಕೆ ಇಷ್ಟವಾಗಲ್ಲ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಅದೇನೆಂದ್ರೆ, ಗಾಂಧೀಜಿಯವರು ಹಿಂದೂ, ಮುಸ್ಲಿಂ, ಕ್ರೈಸ್ತರು ಭಾರತ ದೇಶದ ಆಭರಣಗಳಿದ್ದಂತೆ ಎಂದು ಹೇಳಿದರು. ಗಾಂಧಿಯ ಆ ಸೌಹಾರ್ದತೆಯ ಸಿದ್ಧಾಂತವೇ ಈ ಭಯೋತ್ಪಾದಕರಿಗೆ ತಲೆನೋವಾಗಿರೋದು. ಬರೀ ಸ್ವಾತಂತ್ರ್ಯಕ್ಕೆಂದೇ ಗಾಂಧಿ ಹೋರಾಡಿದಿದ್ರೆ ಬಹುಶಃ ಈ ಅವಿವೇಕಿಗಳಿಗೆ, ಈ ಗೂಂಡಾಗಳಿಗೆ ಗಾಂಧಿ ಮೇಲೆ ಇಷ್ಟೊಂದು ಸೇಡು ಸಿಟ್ಟು ಇರ್ತಿರ್ಲಿಲ್ಲ ಏನೋ. ಆದರೆ ಗಾಂಧಿ ಬರೀ ಸ್ವಾತಂತ್ರ್ಯದ ಹೋರಾಟಕ್ಕಷ್ಟೇ ಸೀಮಿತವಾದವರಲ್ಲ, ಅವರು ಸಮಾಜದ ಅಸಮಾನತೆ, ಅಸ್ಪೃಶ್ಯತೆ, ಅನ್ಯಾಯಗಳ ಕುರಿತಾಗಿಯೂ ಧ್ವನಿಯಾಗಿದ್ದವರು. ಮನುವಾದಿಗಳ ಮನುವಾದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದವರು. ಗಾಂಧಿ ತನ್ನ ಧರ್ಮವನ್ನು ಆಚರಿಸಿ ಮತ್ತೊಂದು ಧರ್ಮಕ್ಕೆ ಗೌರವ ಕೊಟ್ಟವರು. ಅದೇ ಕಾರಣಕ್ಕೆ ಅವರನ್ನ ಗೋಡ್ಸೆಯ ಭಕ್ತರು ಇಷ್ಟಪಡಲ್ಲ. ಇಂದಿಗೂ ಭಾರತದ ಅಸ್ಮಿತೆಯಾದ ಸಂವಿಧಾನವನ್ನ ಒಪ್ಪಿಕೊಳ್ಳಲು ಸಿದ್ಧರಿಲ್ಲದ ಗೋಡ್ಸೆಯ ಭಕ್ತರಿಗೆ ಭಾರತದ ರಾಷ್ಟ್ರಪಿತ ಗಾಂಧಿಯವರನ್ನ ಒಪ್ಪಿಕೊಳ್ಳಲು ಹೇಗೆ ಸಾಧ್ಯ ಹೇಳಿ? ಭಾರತದ ಸ್ವಾತಂತ್ರ್ಯಕ್ಕೆ ಒಂದು ಸಣ್ಣ ಹೆಜ್ಜೆಯೂ ಇಡದವರು ಭಾರತದ ಸ್ವಾತಂತ್ರ್ಯಕ್ಕೆ ತನ್ನ ಕೊನೆಯ ದಿನಗಳನ್ನ ಅರ್ಪಿಸಿದ ರಾಷ್ಟ್ರಪಿತರ ಬಗ್ಗೆ ಮಾತನಾಡಲು ಯೋಗ್ಯತೆಯನ್ನೇ ಉಳಿಸ್ಕೊಂಡಿಲ್ಲ. ಭಾರತದಲ್ಲಿ ಗಾಂಧಿ ಚಳುವಳಿಗೂ ಮುನ್ನ, ಭಾರತ ಸ್ವಾತಂತ್ರ್ಯಗೊಳ್ಳುವುದಕ್ಕೂ ಮುನ್ನ ಭಾರತದಲ್ಲಿ ಬ್ರಿಟಿಷರು, ಅದಕ್ಕೂ ಮುನ್ನ ಪೋರ್ಚುಗೀಸರಿದ್ರು, ಅದಕ್ಕೂ ಮುನ್ನ ರಾಜ್ಯ ಮನೆತನದ ಆಡಳಿತವಿತ್ತು. ಅಂದಿನ ಭಾರತದಲ್ಲಿ ಮೇಲ್ಜಾತಿಯವರು ಬಡವರನ್ನ, ದಲಿತರನ್ನ ಹೇಗೆ ನಡೆಸ್ಕೊಂಡಿದ್ದಾರೆ ಎನ್ನುವುದಕ್ಕೆ ಇತಿಹಾಸವಿದೆ. ಇಲ್ಲಿ ಮನುವಾದಕ್ಕೆ ಸಿಕ್ಕಿ ಬೆಂದವರೆಷ್ಟು ಜನ ಎಂಬುದಕ್ಕೆ ಇಂದಿಗೂ ಸಾಕ್ಷ್ಯಾಧಾರಗಳಿವೆ. ನಿಮ್ಮ ಆಶಾವಾದವನ್ನ, ನಿಮ್ಮ ಮನುವಾದವನ್ನ ಒಪ್ಪಿಕೊಂಡು ನಡೆದವರು ಅಂದಿನ ಭಾರತದಲ್ಲಿ ಸತ್ತು ಸಮಾಧಿ ಸೇರಿದ್ದಾರೆ. ನಿಮ್ಮ ಮನುವಾದವನ್ನ ಒಪ್ಪಿಕೊಳ್ಳದೇ ಇರುವುದಕ್ಕೆ ಇಂದಿನ ಈ ಭಾರತವನ್ನ ಗಾಂಧಿ ಭಾರತ ಅಂತೇವೆ. ಈ ಗಾಂಧಿ ಭಾರತವನ್ನ, ಗಾಂಧಿಯ ಅಸ್ಮಿತೆಯನ್ನು, ಗಾಂಧೀಜಿಯ ವಿಚಾರಧಾರೆಗಳನ್ನ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲದಿದ್ರೆ ನೀವು ಭಾರತ ಬಿಟ್ಟು ತೊಲಗಿ. ಎಲ್ಲಿಯವರೆಗೆ ಭಾರತ ಪ್ರಜಾಪ್ರಭುತ್ವವೋ ಅಲ್ಲಿಯವರೆಗೂ ಭಾರತ ಗಾಂಧಿ ಭಾರತವಾಗಿಯೇ ಉಳಿಯಲಿದೆ. ಬೀದಿಯಲ್ಲಿರುವ ನಾಯಿಗೆ ಸಿಂಹದ ಬಣ್ಣ ಹಚ್ಚಿದ್ರೆ ನಾಯಿ ಸಿಂಹ ಆಗಲು ಸಾಧ್ಯವ? ಹಾಗೆ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯನ್ನ ಕೊಂದ ಮಾತ್ರಕ್ಕೆ ಭಯೋತ್ಪಾದಕ ಗೋಡ್ಸೆಯನ್ನ ಮಹಾತ್ಮ ಎನ್ನಲು ಸಾಧ್ಯ ಇಲ್ಲ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.